ನಾವಿವತ್ತು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಗುಳೇದಗುಡ್ಡ ಪಟ್ಟಣದಲ್ಲಿದ್ದೇವೆ. ಗುಳೇದಗುಡ್ಡ ಪಟ್ಟಣದಲ್ಲಿ ಲೋಕಸಭಾ ಕ್ಷೇತ್ರದ ಒಲವೇನಿದೆ, ಲೋಕಸಭಾ ಕ್ಷೇತ್ರದ ಇಲೆಕ್ಷನ್ಗೆ ಯಾವ ಪಕ್ಷ ಮುಂಚೂಣಿಯಲ್ಲಿ ಬರ್ತದೆ ಮತ್ತು ಇಲ್ಲಿನ ಜನರು ಯಾವ ಪಕ್ಷಕ್ಕೆ ತಮ್ಮ ಮತವನ್ನು ಚಲಾಯಿಸ್ತಾರೆ. ಈಗ ಅನೇಕ ಇಶ್ಯೂಗಳನ್ನು ತೆಗೆದುಕೊಂಡು ವಿವಿಧ ಪಕ್ಷಗಳು ಏನು ಮುಂಚೂಣಿಯಲ್ಲಿ ಬರ್ತಾ ಇವೆ, ಅವುಗಳಿಗೆ ಸೊಡ್ಡು ಹೊಡೆಯುವಂತಹ ಕೆಲಸವನ್ನು ಗುಳೇಗುಡ್ಡದ ಪಟ್ಟಣದ ಜನತೆ ಮಾಡ್ತಾರಾ ಅನ್ನುವುದನ್ನು ಅವರ ಬಾಯಿಂದನೇ ಕೇಳಿ ತಿಳಿದುಕೊಳ್ಳೋಣ. ಗುಳೇದಗುಡ್ಡ ಪಟ್ಟಣದ ವ್ಯಾಪಾರಸ್ಥರು, ಸಣ್ಣ ವ್ಯಾಪಾರಸ್ಥರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಈ ಸಾರಿ ಸರ್ ನಮಸ್ಕಾರ ರೀ.
ನಮಸ್ಕಾರ.
ಈಗ ಈ ಸಾರಿ ಲೋಕಸಭಾ ಎಲೆಕ್ಷನ್ ಏನು ಹತ್ರ ಬರ್ತಾ ಇದೆ, ಇನ್ನೇನು ಕೆಲವೇ ತಿಂಗಳಲ್ಲಿ ಅಥವಾ ದಿನಗಳಲ್ಲಿ ಇದೆ.
ಹಾಂ, ಹ್ಞೂ.
ಸೊ ಏನು ಹೇಳ್ತೀರಿ, ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಯಾರ ಹತ್ರ ನಿಮ್ಮ ಒಲವಿರುವಂತ?
ಈ ಬಾರಿ ಬೀದಿ ವ್ಯಾಪಾರಿಗೆ ನರೇಂದ್ರ ಮೋದಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾಂ, ಓಕೆ
ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿಕೊಟ್ಟಾರೆ. ಹಾರ್ಟ್ನಾಗ ಹೋಲಿತ್ತು ನಮ್ಮ ಮೊಮ್ಮಗಳಿಗೆ, ಅಲ್ಲಿ 5 ಲಕ್ಷ ರೂಪಾಯಿ ಖರ್ಚು ಬಂತು, ಫ್ರೀಯಾಗಿ ಮಾಡಿಕೊಟ್ರು. ಬೀದಿ ವ್ಯಾಪಾರಿಗೆ ಚಲೋ ಕೆಲಸ ಮಾಡ್ಯಾರ. ಈ ಬಾರಿ ನಾವು ಮಕ್ಕೊಂದು ನಿದ್ದೆ ಒಳಗಾದರೂ ಮೋದಿ ಮೋದಿ ಅಂತ BJPಗೆ ಓಟ್ ಹಾಕ್ತೀವಿ ನಾವು.
ಓಕೆ ಓಕೆ. ಈಗ ಒಂದಿಷ್ಟು ಜನ ಹೇಳ್ತಿರೋದು ಏನಂತಂದ್ರೆ, ಈಗ ಹತ್ರ ಇಲೆಕ್ಷನ್ ಹತ್ರ ಬಂತು, ಹೀಗಾಗಿ ಮೋದಿಯವರು ರಾಮ ಮಂದಿರ ಇಶ್ಯೂವನ್ನ ಅಥವಾ ರಾಮ ಮಂದಿರ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ರಾಮ ಮಂದಿರ ಆಗಿಲ್ಲ ಅಂದ್ರೆ ಇದು ಇಲೆಕ್ಷನ್ ಗಿಮಿಕ್ಕ ಅಂತ ಒಂದ್ ಮಂದಿ ಆರೋಪ ಮಾಡ್ತಾ ಇರುವಂತದ್ದು, ಏನ್ ಹೇಳ್ತೀರಿ?
ಎಲ್ಲ ಸುಳ್ಳು, ಅದೆಲ್ಲ ಕರೆಕ್ಟ್ ಇದೆ.
ಹ್ಮ್ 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 ಹ್ಮ್
ಅವರು ಮೊದಲೇ ಹೇಳಿದ್ರು, ಪ್ರಣಾಳಿಕೆಯಲ್ಲಿ ಹೇಳಿದ್ರು. ಯಾವಾಗ ಅಟಲ್ ಬಿಹಾರಿ ವಾಜಪೇಯಿ ಅಡ್ವಾಣಿ ಅವರು ಇದ್ದಾಗ ಹೇಳಿದ್ರು ಪ್ರಣಾಳಿಕೆಯಲ್ಲಿ, ನಾವು ರಾಮ ಮಂದಿರ ಕಟ್ಟಿ ತೋರಿಸ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆ ಪ್ರಕಾರ ಅವರು ರಾಮ ಮಂದಿರ ಕೈ ಹಾಕ್ಯಾರ, ಆಗಿತ್ತೆ.
ಓಕೆ
ಈಗ ಯಾರೋ ಮನೆ ಓಪನಿಂಗ್ ಮಾಡಿರ್ತಾರೆ, ಇವತ್ತು ದಿನ ಚಲೋ ಐತಿ, ಇವತ್ತು ಓಪನಿಂಗ್ ಮಾಡಿಬಿಡ್ಬೇಕು, ಮುಂದೆ ನಾವು ಸುಣ್ಣ ಬಣ್ಣ ಹೊಡ್ಕೊಂಡು ಅಂತಿರ್ತಾರೆ.
ಹ್ಮ್ ಓಕೆ
ಆ ಪ್ರಕಾರ ಇವರು ಓಪನಿಂಗ್ ಮಾಡಿ ಕೈ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಪೂರ್ತಿ ಕೆಲಸ ಮಾಡ್ತಾರೆ.
ಓಕೆ ಓಕೆ
ಅದರಲ್ಲಿ 140 ಕೋಟಿ ಜನರ ವತಿಯಿಂದ ಮೋದಿಯವರಿಗೆ ತುಂಬ ಧನ್ಯವಾದ ಹೇಳ್ತೀನಿ ನಾನು, ರಾಮ ಮಂದಿರ ಕಟ್ಟಿದ್ದಕ್ಕಾಗಿ.
ಹ್ಮ್ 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 ಓಕೆ ಓಕೆ
500 ವರ್ಷ ಕನಸು ನನಸು ಮಾಡಿದ್ದಾರೆ ಮೋದಿಯವರು.
ಹ್ಮ್ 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 ಹ್ಮ್
ಯಾವ ಸರ್ಕಾರ ಬಂದರೂ ಬರೇ ಮಸೂತಿ ಕಟ್ತಿದ್ರು, ಚರ್ಚ್ ಕಟ್ತಿದ್ರು, ಇವರು ರಾಮ ಮಂದಿರ ಕಟ್ಟಿಸಿ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಜೈ ಮೋದಿ, ಜೈ ಹಿಂದೂಸ್ತಾನ್, ಶ್ರೀರಾಮ್ ಜೈ ರಾಮ್, ಬಜರಂಗ್ ಬಲಿ ಬಜರಂಗ್ ಬಲಿ, ಜೈ ಹಿಂದೂಸ್ತಾನ್.
ಸರ್, ಈಗ ಇನ್ನೇನು ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ. ಬಾಗಲಕೋಟೆಯಲ್ಲಿ ಗದ್ದಿಗೌಡರು ಮತ್ತು ಉಳಿದಂಥವ್ರು ನಿಮಗೆ ಗೊತ್ತೇ ಇದೆ, ಅನೇಕ ಜನ ಕಾಂಗ್ರೆಸ್ಸಲ್ಲಿ ಪೈಪೋಟಿ ಮಾಡ್ತಾ ಇದ್ದಾರೆ. ಸೊ ಯಾರಿಗೆ ಈ ಸಲ ಟಿಕೆಟ್ ಕೊಡಬೇಕು ಅಂತಕ್ಕಂಥ ಗೊಂದಲಗಳು ಸಹ ಉಂಟಾಗಿರುವಂಥದ್ದು. ಸರ್, ಈಗ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತೀರಿ ಸರ್?
ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈ ಸಾರಿ ವೀಣಾ ವಿಜಯಾನಂದ್ ಕಾಶಪ್ಪನವ್ರಿಗೆ MP ticket ಕೊಟ್ಟರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಪತಾಕೆ ಹಾರಿಸೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ.
okay. ಹ್ಮ್ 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 ಓಕೆ.
100% ಆಗಿ ವೀಣಾ ವಿಜಯಾನಂದ್ ಕಾಶಪ್ಪನವರು ಗೆಲ್ತಾರೆ.
ಹ್ಮ್ ಹ್ಮ್
ಯಾಕಪ್ಪ ಅಂತಂದರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಆಗಲಿ ಎಲ್ಲ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರವರು ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಯುವಕರಲ್ಲಿ ಭರವಸೆ, ಮಹಿಳೆಯರ ಮೇಲೆ ಇದ್ದಂಥ ಅಭಿಮಾನ, ಅವರು ಎಲ್ಲರ ಜೊತೆಲೂ ಎಲ್ಲ ಜಾತಿ ಜನಾಂಗದವ್ರ ಜೊತೆ ಒಳ್ಳೆಯ ಸಂಪರ್ಕವನ್ನು ಹೊಂದಿದ್ದಾರೆ. ಇದ್ರ ಮೇಲೆ ನನ್ನ ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ ಹೇಳಪ್ಪ ಅಂತಂದ್ರೆ, ಬಾಗಲಕೋಟೆ ಮತಕ್ಷೇತ್ರದಲ್ಲಿ MP ticket Congress ಪಕ್ಷದ ಇದನ್ನ ಅವ್ರಿಗೆ ಕೊಟ್ಟರೆ ಒಳ್ಳೆಯದಾಗುತ್ತೆ.
ಸರ್, ಈಗ ಈ ಹಿಂದೆ ಈಗ ಗದ್ದಿಗೌಡರು ಇರುವಂಥದ್ದು MP ಆಗಿ, ಸೊ ಏನೇನು ಕೆಲಸಗಳನ್ನು ಮಾಡಿದಾರ ಗುಳೇಗುಡ್ಡಕ್ಕೆ, ಯಾವ ಥರ ಅಂತ ಅವ್ರ ಬಗ್ಗೆ ಒಂದು ಲೈನಲ್ಲಿ ಹೇಳೋದಾದ್ರೆ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಸನ್ಮಾನ್ಯ PC Gaddigoudar ಸಾಹೇಬರು 4 ಸಲ ಲೋಕಸಭಾ ಸದಸ್ಯರಾಗಿದ್ದಾರೆ.
ಹೌದು ಸರ್.
ಅವರ ಕೊಡುಗೆ ಏನು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಸರಿ ಅನಿಸೋದಿಲ್ಲ.
ಓಕೆ.
ಅದು ಅವ್ರು ಲೋಕಸಭಾ ಸದಸ್ಯರಾಗಿ ಅವ್ರವ್ರ ಕಾರ್ಯಗಳು ಏನು ಮಾಡ್ಬೇಕು ಅವು ಅವ್ರ ಅನುಭವಿಸ್ ರಾಜಕಾರಣಿಗಳು, ಅವ್ರದನ್ನು ಅವ್ರಿಗೆ ಬಿಟ್ಟು ವಿಚಾರ.
ಹ್ಞೂ ಹ್ಞೂ
ಅದನ್ನು ಮುಂದಿನ ದಿನಮಾನದಲ್ಲಿ ಈ ಸಾರಿ ಅಂತೂ ಜನರು ಬೇಸತ್ತಿದ್ದಾರೆ, ಆ ವಿಷಯದಲ್ಲಿ ಜನರು ಬೇಸತ್ತಿದ್ದಾರೆ. ಹೀಗಾಗಿ ಹೊಸ ಮುಖವನ್ನು ನೋಡ್ತಾ ಇದ್ದಾರೆ. ಮಾನ್ಯ ವೀಣಾ ವಿಜಯಾನಂದ ಕಾಶಪ್ಪನವರಿಗೆ ಆರಿಸಿ ಬರಲಿಕ್ಕೆ ಒಳ್ಳೆಯ ಅವಕಾಶ ಇದೆ.
ಗುಳೇಗುಡ್ಡದ ನಾಗರಿಕರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಸರ್, ಈಗ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಸೊ ಏನು ಹೇಳ್ತೀರಿ ಸರ್? ಈಗ ಎರಡೂ ಪಕ್ಷಗಳು ಜಿದ್ದಾಜಿದ್ದಿಯಲ್ಲಿ, ಅದರಲ್ಲಿಯೂ ಕೆಲವೊಂದಿಷ್ಟು ಪಕ್ಷಗಳು ಮೋದಿಯವರನ್ನು ಸೋಲಿಸಬೇಕು ಅಂತ ನಿಟ್ಟಿನಲ್ಲಿ ಇಂಡಿಯಾ ಅಂತಕ್ಕಂಥದ್ದನ್ನು ತೆಗೆದುಕೊಂಡ್ರು. ಸೊ ಏನು ಹೇಳ್ತೀರಿ ಸರ್, ಏನು ಅನಿಸುತ್ತೆ ನಿಮಗೆ ಇವನ ಸನ್ನಿವೇಶಗಳನ್ನ ನಾವು ನೋಡ್ತಾ ಹೋದ್ರೆ?
ಈ ಸನ್ನಿವೇಶಗಳನ್ನು ನೋಡ್ತಾ ಹೋದರೆ ಮೋದಿ ಮತ್ತು ರಾಹುಲ್ ಗಾಂಧಿಯವರು ಈಗೇನಿದಾರಲ್ಲ, ಫಸ್ಟ್ ಇದ್ದಂಥ ಸರ್ಕಾರ ಯಾವುದು? ಕಾಂಗ್ರೆಸ್ಸು.
ಓಕೆ.
ಕಾಂಗ್ರೆಸ್ನ ಈಗ ಅಯೋಧ್ಯೆ ಅಯೋಧ್ಯೆ ಅಂತ ಎಲ್ಲರೂ ಇದು ಮಾಡ್ತಿದ್ದಾರೆ.
ಹ್ಞೂ.
ಏನು ಅಯೋಧ್ಯೆ ಮಂದಿರ ಎಂದೋ ನಿರ್ಮಾಣ ಆಗಬೇಕಾಗಿತ್ತು, ಅಯೋಧ್ಯೆ ಮಂದಿರ ನಿರ್ಮಾಣ ಆಗಲಿಲ್ಲ.
ಹೌದು ಸರ್. ಹ್ಞೂ
ಈಗ ಮೋದಿಯವರ ನೇತೃತ್ವದಲ್ಲಿ ಆಗ್ತಾಯಿದೆ, ಅದೊಂದು ಒಳ್ಳೆಯ ಕೆಲಸ, ಅದೇನು ತಪ್ಪೇನಲ್ಲ.
ಹ್ಞೂ. ಓಕೆ. ಹ್ಞೂ
ದೇವ್ರ ಕೆಲಸ ಯಾರು ಮಾಡಿದರೂ ಅಷ್ಟೇ. ಈಗ ಈ ಅಯೋಧ್ಯೆ ಒಂದು ಇಶ್ಯೂ ಇಟ್ಕೊಂಡು ಮೊದಲೇ ಅಯೋಧ್ಯದಿಂದ ಬಹಳ ಗೊಂದಲಗಳಿವೆ ಅಲ್ಲ, ಅದು ತಪ್ಪು.
ಹ್ಞೂ ಹ್ಞೂ. ಹ್ಞೂ
ಮೋದಿಯವರು ಒಳ್ಳೆಯ ಕೆಲಸ ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ.
ಓಕೆ.
ಎಲ್ಲರಿ ಬಡ ಜನರಿಗೆ, ರೈತರಿಗೆ ಎಲ್ಲರೂ ಒಳ್ಳೇದು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಂತ ಕಾಂಗ್ರೆಸ್ಸು ಎಲ್ಲ ಮಾಡಿದೆ, ಏನು ಕಾಂಗ್ರೆಸ್ಸು ಮತ್ತು ಮಾಡಿದೆ.
ಹ್ಞೂ. ಓಕೆ. ಹ್ಞೂ ಹ್ಞೂ
ಆದರೆ ಮೋದಿಯವರು ಈಗೇನಿದಾರಲ್ಲ, ಸ್ವಲ್ಪ ಯಾಕೆ ಫೇಲ್ ಆಗಿದ್ದಾರೆ ಅಂದರೆ, ಒಂದು GST, ನೋಟ್ಬಂದಿ, ಯಾವುದೂ ಏನು ಉದ್ಯಮದಲ್ಲಿ ಲಾಭ ಇಲ್ಲ.
ಹ್ಞೂ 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 ಹ್ಞೂ. ಓಕೆ ಓಕೆ.
ನಾನೊಬ್ಬ ಸಣ್ಣ ವ್ಯಾಪಾರಸ್ಥ, ನನ್ನ ಕಷ್ಟ ಏನು ಹೇಳ್ಕೊಳೋದಂದರೆ GSTನ ತಂದುಬಿಟ್ರು.
ಹ್ಞೂ. ಓಕೆ, ಹೌದು ಸರ್. ಹ್ಞೂ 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 ಹ್ಞೂ.
ಈಗ ಗುಳೇದಗುಡ್ಡದಲ್ಲಿ ನೇಕಾರಿಕೆ ಅನ್ನೋದೊಂದಿತ್ತು, ನೇಕಾರಿಕೆ ಅನ್ನೋದು ಏನೂ ಇಲ್ಲ.
ಹೌದು ಸರ್, ಹೌದು. ಹ್ಞೂ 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 ಹ್ಞೂ
ಎಲ್ಲ ವ್ಯಾಪಾರಸ್ಥರು ಕೂಡಿ ಮೋದಿಯವರಿಗೆ ಒಂದು ಲೆಟ್ರನ್ನು ಬರೆದ್ರು, ಅದರಿಂದ ಏನೂ ರೆಸ್ಪಾನ್ಸಿಬಿಲಿಟಿ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಬರಲಿಲ್ಲ. ಓಕೆ.
ನೇಕಾರಿಕೆ ಅನ್ನೋದು ಪೂರಾ ಸತ್ತೋಗಿದೆ ಇಲ್ಲಿ ಗುಳೇದಗುಡ್ಡದಲ್ಲಿ. ನೇಕಾರ ಜನರ ಪರಿಸ್ಥಿತಿಯನ್ನು ನೋಡೋರು ಯಾರೂ ಇಲ್ಲ ಗುಳೇದಗುಡ್ಡದಲ್ಲಿ. ಫಸ್ಟು ಅದು ಏನೈತಿ ಇದಾಗಬೇಕ್ರಿ, ಆಗ್ಬೇಕ್ರಿ. ಆಮೇಲಿಂದ ಯಾವ ಸರ್ಕಾರ ನೋಡ್ರಿ ಯಾವುದೇ ಬರಲಿ ಕೆಲಸ ಮಾಡಬೇಕದು ಮೊದಲು.
ಸರಿ ಸರ್, ಈಗ
ಕೆಲಸ ಮಾಡಲಿಲ್ಲ ಅಂದ್ರೆ ಯಾವ ಸರ್ಕಾರ, BJP ಆಯಿತು, ಕಾಂಗ್ರೆಸ್ ಆಯಿತು, JDS ಆಯಿತು, ಇವರೆಲ್ಲ ಬರೀ ಹೇಳ್ತಾರೆ ಹೋಗ್ತಾರೆ, ಹೇಳ್ತಾರೆ ಹೋಗ್ತಾರೆ. ನಾವು ಹುಟ್ಟಿ 40ರಿಂದ 42 ವರ್ಷ ಆಯಿತು. ನನ್ನ ಒಂದು 20 ವರ್ಷದಿಂದ ಈ ನೋಡ್ತಾ ಇದ್ದೀನಿ, ಗುಳೇದಗುಡ್ಡ ಹೇಗಿದೆಯೋ ಹಾಗೇ ಇದೆ, ಏನೂ ಚೇಂಜಸ್ ಇಲ್ಲ. ಎಂತೆಂಥ ಸರ್ಕಾರಗಳು ಬಂದು ಎಂತೆಂಥ ಸರ್ಕಾರಗಳು ಹೋದು. ಸಿದ್ದರಾಮಯ್ಯನವರು ಬಂದು ಬದಾಮಿ ಮತಕ್ಷೇತ್ರಕ್ಕೆ ಗೆದ್ದು ಬಂದರು. ಅವರು ಬಂದಂಥ ಒಂದು ಕ್ಷಣದಲ್ಲಿ ಸ್ವಲ್ಪ ಏನೋ ಒಂದು 5% ಗುಳೇದಗುಡ್ಡ ಸುಧಾರಣೆ ಆಯಿತು ಅಷ್ಟೇ. ಮತ್ತು ಯಾರೂ ಇನ್ನೂ ತನಕೂ BJPಯವರಾತು, ಕಾಂಗ್ರೆಸ್ದವರಾತು, JDSದವರಾತು, ಯಾರೂ ಗುಳೇದಗುಡ್ಡಕ್ಕಾಗಿ ಏನೂ ಮಾಡಲಿಲ್ಲ.
ಸರ್, ಇನ್ನು ಮೋದಿಯವರ ಯೋಜನೆಗಳಂದ್ರೆ, ಮೋದಿ ಅಂದ್ರೆ ಬಿಜೆಪಿ ಯೋಜನೆಗಳೇನಿದಾವಲ್ಲ, ಇವು ಕೆಳಮಟ್ಟದ ಅಂದ್ರೆ ಬಡವರಿಗೆ ತಲುಪ್ತಾವ ಸರಿಯಾಗಿ ಅಥವಾ ಉದ್ಯಮಿಗಳಿಗೆ ಮಾತ್ರ ಸೀಮಿತ ಅಂತಕ್ಕಂಥ ಒಂದಿಷ್ಟು ಅಂಶಗಳು ಕೇಳಿ ಬರ್ತಾ ಇದ್ವು ಸರ್, ಅದಕ್ಕೆ ಏನ್ ಹೇಳ್ತೀರಿ?
ಬಡವರಿಗೆ ತಲುಪಿದಾವ ಸರ್, ಒಬ್ಬೊಬ್ಬರಿಗೆ ತಲುಪಿದಾವು, ಒಬ್ಬೊಬ್ಬರಿಗೆ ತಲುಪಿಲ್ಲ ಸರ್ ಅವು. ಯಾಕೆಂದರೆ ಮೋದಿಯವರು ಕೆಟ್ಟವ್ರಂತ ಏನು ಅನ್ನಲ್ಲ, ಮೋದಿಯವರು ಒಳ್ಳೆಯದನ್ನೇ ಮಾಡಿದ್ದಾರೆ. ಈ ದೇಶಕ್ಕೆ ಒಬ್ಬ ಒಳ್ಳೇದನ್ನು ಮಾಡ್ಲಿಕ್ಕೆ ನಿಂತರೆ ಅದು ಎಂದೂ ಒಳ್ಳೇದಾಗಲ್ಲ.
ಓಕೆ.
ನಾವೆಲ್ಲರೂ ಮೊದಲು ಒಳ್ಳೆಯವ್ರಾಗಬೇಕು. ನಾವೆಲ್ಲರೂ ಒಳ್ಳೆಯವರಾದರೆ ಮಾತ್ರ ಈ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ.
ಒಂದು ಜಾಗ ಸಿಗೋಲ್ದು, ಏನು ಸಿಗೋಲ್ದು.
ಹ್ಮ್
ನಮ್ಮ ಬೆಂಬಲ ಅಂತೂ ಒಟ್ಟೆ ಕುಂಬಾರ ಅನ್ನೋದು ಕೂನನೇ ಇಲ್ಲ.
ಹ್ಮ್ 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 ಹ್ಮ್.
ಆದ್ರೆ ನಮ್ಮ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡ್ಕೊಂಕೆ ನಮ್ಗೆ ಮನೆ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡ್ಕೊಂಡು ನಮ್ಮ ಮನೆ ಕೊಡ್ಬೇಕು.
ಈಗ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇತ್ತಲ್ರಿ, ಅವಾಗ ಮತ್ತ ಈಗ ಬಿಜೆಪಿ ಸರ್ಕಾರ ಐತಿ.
ಹ್ಞೂ ರೀ, ಹ್ಞೂ ರೀ.
ಸೊ ಏನ್ ವ್ಯತ್ಯಾಸ ಅನ್ಸತ್ತಿ ನಿಮ್ಗೆ? ಈಗ ಯಾರ ಕಡೆ ಅಂದ್ರೆ ಯಾರು ಸುಧಾರಣೆ ಮಾಡ್ತಾರಂತೀರಿ ನೀವು?
ಚುನಾವಣೆ ಬಡ್ಡ್ಯಾಗಿದ್ದ ಕಾಂಗ್ರೆಸ್ಸಿಂದ ಗುದ್ದಾಡ್ಕೊಂತ ಬಂದ್ವಿ, ಅಲ್ಲಿ BJP ನಾವು ಓಡಾಡಕತ್ತಿದ್ವಿ.
ಹ್ಮ್
ಅದಕ್ಕೂ ಸಾಧ್ಯ ಆಗೋದು ಏನು ನಮ್ಮ ಕುಂಬಾರ ಬಗ್ಗೆ ಏನು ವಿಚಾರ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಒಟ್ಟು ನಾ ಅದನ್ನು ಆಸೆನೇ ಬಿಟ್ಟು ಬಿಡ್ಬೇಕಂತ ಮಾಡೈತಿ.
ಹ್ಮ್ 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 ಹ್ಮ್.
ಈಗ ಒಂದು ಲೆಕ್ಕಕ್ಕೆ ಒಂದು 500 ಮನೆ ಹಾಕಾವ ಗುಳಗುಡ್ದಾಗ, ಒಂದು ವಿಚಾರ ಇಲ್ಲ ಅದಕ್ಕೆ.
ಎಲ್ಲಿ ಗುಳೇಗುಡ್ದಾಗ? ಹ್ಮ್ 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 ಹ್ಮ್
ಒಂದರ ಅವ್ರು ಅದ್ರ ಬಗ್ಗೆ ಮಾಡ್ಬೇಕಂತ ಬರ್ತಾರ, ಕಾಗದ ಹಿಡ್ಕೊಂಡು ಬರ್ತಾರ, ಕಾಗದ ಮತ್ತೆ ಬಕ್ಕಂದ ಇಟ್ಕೊಂಡು ಹೋಗ್ಬಿಡ್ತಾರ.
ಹ್ಮ್ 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 ಹ್ಮ್. ಈಗ ಕುಂಬಾರಿಕೆ ಮಾಡ್ತಿದ್ರಿ ನೀವು ಮೊದಲ, ಈಗ ಬಿಟ್ಟು ಬಿಟ್ಟಿರಿ ಅಣ್ಣ?
ಮಾಡ್ತೀವಿ ಕುಂಬಾರಿಕೆ ಮತ್ತೆ ಇಂಥ ಮಾಡಿದ ಮತ್ತೆ ಕುಂಬಾರ ಜಾಗ ಐತ್ರ ಕುಂಬಾರಿಕೆ, ಮತ್ತು ಅದು ವ್ಯಾಪಾರನೂ ಡಲ್ ಆಗೈತಿ.
ಹ್ಮ್ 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 ಹ್ಮ್
ಈಗ ಸುಮ್ಮನೆ ಹೆಂಡ್ರ ಕಡೆಯಿಂದ ಅಣಿಸ್ಕೊಂಡು ಸುಮ್ಮನೆ ಕುಂದಿರ್ದಿಲ್ಲ ಕಟ್ಟಿಗೆ.
ಹ್ಮ್ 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 ಹ್ಮ್. ಹಾಗಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಮತ್ತು ಅದ್ರ ಬಗ್ಗೆ ಜಾಗ ಬೇಕು, ಜಾಗ ಬೇಕು ನಮ್ಗೆ.
ಹ್ಮ್ ಹ್ಮ್.
ಜಾಗ ಇತ್ತಂದ್ರೆ ಕುಂಬಾರಿಕೆ ಮಾಡಕ್ಕೆ ಅಡ್ಡಿ ಇಲ್ಲ.
ಈಗ ಗದ್ದಿಗೌಡ್ರಿ ಈ ಭಾಗದ ಸಿದ್ರಿದ್ರು, ಲೋಕಸಭಾ ಇದು ಇದ್ರಲ್ಲ, ಅವ್ರು ಬರ್ತಿದಾರ ಗುಳೇಗುಡ್ಡ ಕಡೆ ಯಾವಾಗಾರ?
ಇದ್ರಿ ಅವರು ಬಂದು ಹೋಗ್ಯಾರ, ಅವರು ಹೇಳಿವ್ರಿ ಯಾರು ಗಮನಕ್ಕೆ ತೊಗೊಂಡು ಕುಂಬಾರ ಬಗ್ಗೆ ನಾವು ರಗಡ್ ವಿಚಾರ ಮಾಡಿ ಒಟ್ಟು ನಾವು ಒಟ್ಟು ತಂಡನ ಗುದ್ದಾಡ್ಕೊಂಡು ಕುಂತೀವಿ.
ಹ್ಮ್ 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 ಹ್ಮ್.
ಬಾದಾಮಿಗೆ ಹೋದ್ವಿ, ಎಲ್ಲಿಯಾದ್ರೂ ಆದ್ರೂ ನಮ್ದು ಕೆಲಸ ಆಗವಲ್ದು ಅದು.
ಓಕೆ ಓಕೆ. ಅದ ಈಗ ನೀವು ಈಗ ಎರಡು ಪಕ್ಷಗಳು ಈಗ ಮೇನ್ ಗುದ್ದಾಡಕತ್ತಿರೋ ಎರಡು ಪಕ್ಷ ಅದಾವ, ನಿಮ್ಗೆ ಗೊತ್ತಿದೆ.
ಹ್ಞೂ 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 ಹೌದು,
ಈಗ ಸಾಮಾನ್ಯವಾಗಿ ನಾವ್ ಎರಡು ಅಂತ ಅನ್ಕೊಳ್ಳೋಣ. ಈಗ ಯಾವ ಪಕ್ಷ ಬಂದ್ರೆ ನಿಮ್ಗೆ ಒಳ್ಳೇದಾಗತ್ತಂತ ನೀವು ಅನ್ಕೊಂಡಿರಿ ಅಂತ?
ಅದು ವಿಚಾರ ಮಾಡಿದ್ರಿ
ಹ್ಮ್ ಹ್ಮ್ ಹ್ಮ್. Okay okay okay.
ಅದ್ರ ಬಗ್ಗೆ ವಿಚಾರ ಮಾಡಿ ಎಲ್ಲರೂ ಬರ್ತಾರೆ. ಮತ್ತು ಹ್ಞೂ ಅನ್ನೋದು ಯಾವ್ದು ನಮ್ಮ ತಲೆಯಾಗ ಏನು ಇರ್ತದೆ ಅದು
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಯಾರ್ಯಾರು ಬರ್ಲಿ, ಒಟ್ಟು ನಮಗೊಂದ್ ನಮ್ಮ ಒಂದು ಉದ್ಯೋಗಕ್ಕೆ ಸಹಾಯ ಮಾಡಿದ್ರೆ ಸಾಕಂತ ಹೇಳ್ತೀರಿ ನೀವು.
ಸಾಕು ಸಾಕು ನಮಗೆ.
ನೀವು ನಡು ಮಾತಾಡ್ಬೇಡ್ರಿ ಒಟ್ಟು ಯಾರು ಅವ್ರು ಮಾತಾಡ ಮುಂದಾಗ. ಸರ್, ಈಗ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ. ಅನೇಕ ಪಕ್ಷಗಳು ತಮ್ಮದೇ ಆಗಿರುವಂತಹ ನಾಟಕಗಳನ್ನ ಮಾಡ್ತಾ ಇವೆ ಅಥವಾ ನಾಟಕೀಯ ಚಿತ್ರಗಳನ್ನ ತೋರಿಸ್ತಾ ಇವೆ ನೀವು ಹೇಳ್ದಂಗೆ. ಸರ್, ಏನು ಹೇಳ್ತೀರಿ ಲೋಕಸಭಾ ಎಲೆಕ್ಷನ್ನು, ಅದರಲ್ಲೂ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಬರ್ಬೋದು ಈ ಸರಿ, ನೀವು ಯಾವ್ದು ಹತ್ರ ನಿರೀಕ್ಷೆ ಇಟ್ಕೊಂಡಿದ್ದೀರಿ?
ನಮ್ಮದು ಹೇಳಬೇಕಂದ್ರೆ ವೀಣಾ ಕಾಶಪ್ಪನವರು ಹೋದ ಸರಿ ಸ್ವಲ್ಪ ಅಂತರದಿಂದ ಸೋತಿದ್ದಾರೆ. ಈ ಸರಿನೂ ಅವರೇ ಖಚಿತವಾಗಿ ಅವ್ರಿಗೆ ಅವ್ರದ್ದೇ ಅವ್ರ ಮ್ಯಾಗ ಅಭಿಪ್ರಾಯ ಇದೆ.
ಈಗ ವೀಣಾ ಕಾಶಪ್ಪನವರು ಹೆಚ್ಚೆಚ್ಚು ಓಡಾಡ್ತಾ ಇರುವಂತದ್ದು ಕ್ಷೇತ್ರದಲ್ಲಿ.
ಹೌದು.
ಸೊ ಏನ್ ಹೇಳ್ತೀರಿ, ಅಂದ್ರೆ ಯಾವ ರೀತಿ ಯಾವ ತರ ಅವರು ಎಲೆಕ್ಷನ್ಗೆ ತಯಾರಿ ನಡೆಸಿದ್ದಾರೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರುವ ಹಾಗೆ?
ಹೆಚ್ಚು ಜನಸಂಪರ್ಕ ಕಾಳಜಿ ಹೊಂದಿರತಕ್ಕಂಥ ವ್ಯಕ್ತಿಗಳವರು.
ಓಕೆ.
ಮತ್ತು ಬಡವ್ರ ಬಗ್ಗೆ, ದೀನ ದಲಿತರ ಬಗ್ಗೆ, ಎಲ್ಲರ ಬಗ್ಗೆ ಕಾಳಜಿ ವಹಿಸಿಕೊಂಡು ಎಲ್ಲರ ಕರೆಗಟ್ಟಿಗೆ ಓಗೊಟ್ಟು ಬಂದು ನಿಂದಿರ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ.
ಓಕೆ. ಓಕೆ.
ಯಾವುದೇ ಒಂದು ಫೋನ್ ಮಾಡಿದರೂ ರೆಸ್ಪಾನ್ಸ್ ಮಾಡಿ ಮಾತಾಡ್ತೀರ, ಬರ್ತಾರೆ. ಅವ್ರ ಮ್ಯಾಗ ನಮ್ಮ ಒಲವು ಭಾಳ ಇದೆ, ವೀಣಾ ಕಾಶಪ್ಪನವ್ರ ಮೇಲೆ ಒಲವು ಭಾಳ ಇದೆ.
ಅಂದ್ರೆ ಈ ಸರಿ ಕಾಂಗ್ರೆಸ್ ಅಂದ್ರೆ ಟಿಕೆಟ್ ಅವ್ರಿಗೆ ಕೊಟ್ರೆ ಖಂಡಿತ ಬರ್ತಾರ?
ಖಂಡಿತ ಖಂಡಿತ ಬರ್ತಾರೆ.
Okay sir, thank you. ಈಗ ಈ ಸರಿ ಯಾರು ಬರ್ತಾರಂತೀರಿ ನೀವು?
ವೀಣಾ ಕಾಶಪ್ಪನವ್ರು.
ಅಂದ್ರೆ ಈಗ ವೀಣಾ ಕಾಶಪ್ಪನವ್ರ ನಂತರ ಗದ್ದಿಗೌಡರು ಇದ್ರು ಇಲ್ಲಿ, ಏನೇನ್ ಕೆಲಸಗಳನ್ನ ಮಾಡ್ರಿ ನಿಮ್
ಏನು ಮಾಡೇ ಇಲ್ರಿ ಅವ್ರು.
ಆ ಕಡೆ ಹೇಳ್ರಿ, ಆ ಕಡೆ.
ಏನು ಮಾಡೇ ಇಲ್ಲ.
ಈಗ ಬರ್ತಾರನ್ರಿ ಗುಳೇಗುಡ್ಡಕ್ಕೆ ಅವಾಗ ಅವಾಗ?
ಯಾವಾಗ ಬರ್ತಾರೆ ನಮ್ಗೆ ಗೊತ್ತಿಲ್ಲ ರೀ, ನಮಗಂದ್ರೂ ಗೊತ್ತೇ ಇಲ್ಲ. ಆ ಗದ್ದಿಗೌಡ್ರ ಮಖ ಇನ್ನೂ ತನಕ ನೋಡೇ ಇಲ್ಲ. 4 ಸಲ ಆರಿಸಿ ಬಂದಾರಂತ ಅವ್ರ ಮಖ ನೋಡಿಲ್ಲ ನಾವು.
ಈಗ ವೀಣಾ ಕಾಶಪ್ಪನವರು ನಂತರ ಅನೇಕರು ಅದಾರ. ಈಗ ನಾವು ಅಂತ ಒಳ್ಳೆ ಅಜಯ್ ಕುಮಾರ್ ಸರ್ನಾಯಕ್ ಅದಾರೆ. ಈಗ ಯಾರಿಗೆ ಓಟ್ ಕೊಟ್ರೆ, ಇದ್ರ ಯಾರಿಗೆ ನೀವು ಟಿಕೆಟ್ ಕೊಟ್ರೆ ಯಾರು ಬರ್ಬೋದು ಅಂತ?
ಕಾಂಗ್ರೆಸ್ ಪಕ್ಷ ಯಾರಿಗೆ ಟಿಕೆಟ್ ಕೊಡ್ತಾ ಅವರ ಬರ್ತಾರೆ.
ಓಕೆ.
ಅದನ್ನ ಬಿಟ್ಟು ನಾವೇನು ಹೇಳಂಗಿಲ್ಲ.
ಓಕೆ.
ಕಾಂಗ್ರೆಸ್ ಪಕ್ಷ ಬೇಕಾದ್ರೆ ಟಿಕೆಟ್ ಕೊಡ್ರಿ, ಒಬ್ಬ ಜನಕ್ಕೆ ಹುಡುಕೊಳ್ಳಿ, ಆರಿಸಿ ಬರ್ತಾನವ.
ಓಹೋ.
ಅಲ್ಲಿ ಬೇಸರಾಗ ಇವ್ರು ಗದ್ದಿಗೌಡ್ರು. ಮತ್ತು ಇನ್ನೇನು ಹೇಳ್ಬೇಕ್ರಿ?
ಓಕೆ ಸರ್, ಈಗ BJPಯಿಂದ ಗದ್ದಿಗೌಡರು ಈಗ ಇದ್ದಾರೆ. ನಂತರ ಇಲ್ಲಿ ವೀಣಾ ಕಾಶಪ್ಪನವರು ಮತ್ತು ಅಜಯ್ ಕುಮಾರ್ ಸರ್ನಾಯಕ್ ಅವರು ಮತ್ತು ರಕ್ಷಿತಾ ಈಟಿ ಅವರು. ಈಗ ಇಷ್ಟು ಜನರ ಮಧ್ಯೆ ಈ ಫೈಟ್ ನಡೆಯುತ್ತಿರುವಂಥದ್ದು ಈಗ ಲೋಕಸಭೆಯಲ್ಲಿ. ಸೊ ಏನು ಹೇಳ್ತೀರಿ ಸರ್, ಯಾರು ಬರ್ಬೋದು ಅಥವಾ ಯಾವ ಪಕ್ಷ ಬರ್ಬೋದು, ಯಾವ ಪಕ್ಷ ಬಂದರೆ ನಿಮಗೆ ಒಳ್ಳೇದಾಗುತ್ತೆ ನಮ್ಮ ಮತಕ್ಷೇತ್ರಕ್ಕೆ?
ಕಾಂಗ್ರೆಸ್ಲಿಂದ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಕೊಟ್ರಂದ್ರೆ ಈ ಸತ್ಯ ವಾದ ಲೋಕಸಭಾ ಚುನಾವಣೆಯಲ್ಲಿ ಅವ್ರು ಭಾಳ ಅಂತರದಿಂದ ಸೋತಿಲ್ಲ.
ಓಕೆ.
ಈ ಸತ್ಯ ಈಗ ಏನಾಗೈತೆ ಅಂತಂದ್ರೆ 5 ಮಂದಿ MLA support ಇದೆ.
ಓಕೆ.
5 ಮಂದಿ MLA ಆರಿಸಿ ಬಂದಾರ ನಮ್ಮ ಆಲ್ರೆಡಿ. ಈಗ 7 ಮಂದಿಯಾಗ 5 ಮಂದಿ ಕಾಂಗ್ರೆಸ್ನವ್ರು ಅದಾರ. ಅದೊಂದು ದೊಡ್ಡ ಬಲ ಐತಿ ಈ ಸತ್ಯ.
ಅದೊಂದು ಪ್ಲಸ್ ಪಾಯಿಂಟ್.
ಎರಡನೇ ಪ್ಲಸ್ ಪಾಯಿಂಟ್ ಅಂತಂದ್ರೆ ಸಿದ್ದರಾಮಯ್ಯ ಸಾಹೇಬ್ರದ್ದು ಅವ್ರಿಗೆ ದೊಡ್ಡ ಬಲ ಐತಿ.
ಅಂದ್ರೆ ಆ ಕಾಸ್ಟಲ್ಲಿಂದ ಹಿಡ್ಕೊಂಡು ಈ ಸತಿ ಮತ್ತೆ ಲಿಂಗಾಯತರು ಮತ್ತು ಕುರುಬರು ಎಲ್ಲರೂ ಒಕ್ಕಟ್ಟು ಆಗ್ಬಿಟ್ರು ಅಂತಂದ್ರೆ ಈ ಸತಿ ಮತ್ತೆ ಈ ವೀಣಾ ಕಾಶಪ್ಪನವರು ಆರ್ಸಿ ಬರೋದು ಖಚಿತ. ಅಜಯ್ ಕುಮಾರ್ ಸರ್ನಾಯಕರು ಆಲ್ರೆಡಿ 3 ಸತಿನೂ ನಿಂತಿದ್ರು ಅವರು, 2 ಸತಿ ಡಿಪೇಟ್ ಆದರು, ಒಮ್ಮೆ ಇದು ಬಂದರು. ಆದರೆ ಇಟಿಗೆ ಅವರು ಈಗ ಬೆಳ್ಯಾಕತ್ತಾರ. ಅವರು ಬೀಳಗಿ ಮತಕ್ಷೇತ್ರದ ಆ ಕಡೆದವರು, ಈಗ ಕಾಂಗ್ರೆಸ್ನಾಗ ಬೆಳ್ಯಾಕತ್ತಾರ. ವೀಣಾ ಕಾಶಪ್ಪನವರು ಒಮ್ಮೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರೂ ಆಗ್ಯಾರ. ಮತ್ತು ಈಗ ಆಗಲೇ ಅವರು ಸತತವಾಗಿ ಒಂದು 1.5 ವರ್ಷದಿಂದನೂ ಪ್ರಯತ್ನ ನಡೆಸ್ಯಾರ. ಆಗಲೇ ಹಳ್ಳಿ ಹಳ್ಳಿಗೆ ಅಡ್ಡಾಡೋದು, ಒಂದು ಯಾವುದೇ ಒಂದು ಕಾರ್ಯಕ್ರಮ ಇರಲಿ ಇದಕ್ಕಾಗಲಿ, ಅದಕ್ಕೆ ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ಕೊಡಬೇಕಂತ ನಾವು ಕೇಳೋರ್ನ ಅದೀವಿ. ಮತ್ತು ವೀಣಾ ಕಾಶಪ್ಪನವ್ರಿಗೆ ನಿಂತ್ರಂದ್ರೆ 100ಕ್ಕೆ 100 ವೀಣಾ ಕಾಶಪ್ಪನವ್ರು ಆರಿಸಿ ಬರ್ತಾರೆ.